ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಸೇರಿ ಅನೇಕರು ಅರೆಸ್ಟ್ ಆಗಿದ್ದು, ಇಂದು ಆರೋಪಿಗಳಾದ ನಾಗರಾಜ್ ಮತ್ತು ಲಕ್ಷ್ಮಣ್ರನ್ನ ಮೈಸೂರಿಗೆ ಕರೆತಂದು ಸ್ಥಳ ಮಹಜರು ನಡೆಸಿದ್ದಾರೆ. ಕೇಸ್ ವಿಚಾರವಾಗಿ ಕೆಲವರು ಶರಣಾಗಲು ಒಪ್ಪದೇ ಇದ್ದಾಗ ಅವರನ್ನ ಮೈಸೂರಿಗೆ ಕರೆಸಿ ಅವರ ಮನವೊಲಿಸುವ ಪ್ರಯತ್ನವನ್ನ ದರ್ಶನ್ ಮಾಡಿದ್ರು ಎನ್ನಲಾಗ್ತಿದ್ದು, ಹೀಗಾಗಿ ಕೊಲೆ ಆರೋಪಿಗಳಾದ ನಾಗರಾಜ್ ಮತ್ತು ಲಕ್ಷ್ಮಣ್ರನ್ನ ದರ್ಶನ್ ಉಳಿದುಕೊಂಡಿದ್ದ ಖಾಸಗಿ ಹೋಟೆಲ್ ಸೇರಿದಂತೆ ಇನ್ನೂ ಹಲವೆಡೆ ಕರೆತಂದು ಸ್ಥಳ ಮಹಜರು ಮಾಡಿದ್ದು, ಆರೋಪಿಗಳಿಂದ ಮತ್ತು ದರ್ಶನ್ ಇದ್ದ ಜಾಗಗಳಲ್ಲಿ ಕೆಲವು ಮಾಹಿತಿಗಳನ್ನು ಪೊಲೀಸರು ಸಂಗ್ರಹಿಸಿಕೊಂಡು ವಾಪಸ್ ಬೆಂಗಳೂರಿಗೆ ತೆರಳಿದ್ದಾರೆ. ಇನ್ನು ಈ ಪ್ರಕರಣ ಸಂಬಂಧ ಸ್ಟಾರ್ ಹೀರೋಗಳಿಗೂ ಕೂಡ ನೋಟಿಸ್ ನೀಡಲಾಗ್ತಿದೆ.
ಈ ಕಡೆ ಬರ್ರಿ ರೀ, ನಡ್ರಿ ಹಿಂದೆ ರೀ, ಹಿಂದೆ ಬರ್ರಿ. ಹಿಂದೆ ಬರ್ರಿ, ನಡ್ರಿ ಹಿಂದೆ, ನಡ್ರಿ ನಡ್ರಿ, ಸೈಡ್ ಬಿಡಿ, ಸೈಡ್ ಬಿಡಿ.